ಹಲೋ, ನಮಸ್ತೆ. Welcome to ನಿಮ್ಮ basavaraju YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಬಳ್ಳಾರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಖಾಲಿ ಇರುವಂತಹ 19 ಹುದ್ದೆಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಅಂದರೆ ವಿದ್ಯಾರ್ಹತೆ ಏನಿರಬೇಕು, ವಯೋಮಿತಿ ಸಡಿಲಿಕೆ ಏನಾದರೂ ಇದೆಯಾ, ಕನಿಷ್ಠ ವಯೋಮಿತಿ ಎಷ್ಟು, ಗರಿಷ್ಠ ವಯೋಮಿತಿ ಎಷ್ಟು, ನೆಕ್ಸ್ಟು ಎಕ್ಸಾಮ್ ಫೀಸ್ ಏನಾದರೂ ಇದೆಯಾ ಅಂತ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಇವಾಗಲೇ ಹೇಳಿರುವ ಹಾಗೆ ಬಳ್ಳಾರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಟೋಟಲ್ ಆಗಿ 19 ಹುದ್ದೆಗಳು ಖಾಲಿ ಇರುವಂಥದ್ದು. ಅದರಲ್ಲಿ 12 ಪೋಸ್ಟಿಗೆ ಬೆರಳಚ್ಚುಗಾರ, ಅದರಲ್ಲಿ 12 ಬೆರಳಚ್ಚುಗಾರ ಪೋಸ್ಟ್ಗಳು ಖಾಲಿ ಇದ್ದರೆ ಇನ್ನು 7 ಹುದ್ದೆಗಳಿಗೆ ಬೆರಳಚ್ಚುಗಾರ ನಕಲುಗಾರ ಪೋಸ್ಟ್ಗೆ ಖಾಲಿ ಇರುವಂಥದ್ದು. ಇದಕ್ಕೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಸೊ ಇದು ಅಫಿಷಿಯಲ್ WEBSITE link ಆಗಿರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಒಂದೊಂದಾಗೆ ಇದ್ರ ಬಗ್ಗೆ ನೋಡ್ತಾ ಹೋದರೆ ಬೆರಳಚ್ಚುಗಾರರು ಟೈಪಿಸ್ಟ್ ಹುದ್ದೆಗೆ ಟೋಟಲ್ ಆಗಿ 12 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಅದರಲ್ಲಿ ವೇತನ ಶ್ರೇಣಿ ಬಂದು 21,400ರಿಂದ 42,000ದವರೆಗೂ ನಿಮಗೆ Salary ಸಿಗ್ತಾ ಇದೆ. ಸೊ ಅದರಲ್ಲಿ ಇದರ ಭತ್ಯೆಗಳು ಕೂಡ ನಿಮಗೆ ಸಿಗ್ತಾ ಇದೆ. ಅಷ್ಟು ವಿದ್ಯಾರ್ಹತೆ ನೋಡೋದಾದರೆ, ಶೈಕ್ಷಣಿಕ ವಿದ್ಯಾರ್ಹತೆ ಅಂದರೆ ಎಜುಕೇಷನ್ ಏನು ಮಾಡಿರಬೇಕು ಅಂತ ನೋಡ್ತಾ ಹೋದರೆ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳಿದ್ದಾರೆ. ಕನಿಷ್ಠ ಸೆಕೆಂಡ್ PUCನಾರು ಮಾಡಿರಬೇಕಾಗುತ್ತೆ, ಅಥವಾ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್, ನೀವು ಆ 3 ವರ್ಷದ ಡಿಪ್ಲೊಮಾದಲ್ಲಿ 3 ಇಯರ್ಸ್ ಕಮರ್ಷಿಯಲ್ ಪ್ರಾಕ್ಟೀಸಲ್ಲಿ ನೀವು ಪಾಸಾಗಿರಬೇಕಾಗುತ್ತೆ. ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಆಂಗ್ಲ ಹಿರಿಯ ಶ್ರೇಣಿ ಬೆರಳಚ್ಚು ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿರಬೇಕಾಗುತ್ತೆ. ನೀವು ಅಂದರೆ ಸೀನಿಯರ್ ಟೈಪಿಸ್ಟ್ ಕೋರ್ಸಲ್ಲಿ ನೀವು ಪಾಸಾಗಿರಬೇಕು. ಅಂಥವರು ಈ ಟೈಪಿಸ್ಟ್ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ನೆಕ್ಸ್ಟು ಬಂದು ಬೆರಳಚ್ಚು ನಕಲುಗಾರರು ಅಂದರೆ ಟೈಪಿಸ್ಟ್ ಮತ್ತು ಕಾಪಿಯಸ್ಟ್, ಈ ಹುದ್ದೆಗೆ 7 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಇದಕ್ಕೂ ಸಹ 21,400ರಿಂದ 42,000ದ ಒಳಗೆ ನಿಮಗೆ Salary ಸಿಗ್ತಾ ಇದೆ. ಸೊ ಬೆರಳಚ್ಚು ನಕಲುಗಾರರು ಈ ಹುದ್ದೆಗೆ ನಿಮಗೆ ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂತ ನೋಡೋದಾದರೆ ಇದಕ್ಕೂ ಸಹ ದ್ವಿತೀಯ PUC ಪಾಸಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಆಂಗ್ಲ ಕಿರಿಯ ಶ್ರೇಣಿ ಬೆರಳಚ್ಚು ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ಜೂನಿಯರ್ ಟೈಪಿಸ್ಟ್ ಕೋರ್ಸನ್ನು ನೀವು ಪಾಸಾಗಿರಬೇಕು. ಸೊ ನೆಕ್ಸ್ಟು ವಯೋಮಿತಿ ಸಡಿಲಿಕೆ ಅಥವಾ ವಯೋಮಿತಿ, ಗರಿಷ್ಠ ವಯೋಮಿತಿ ಮತ್ತು ಕನಿಷ್ಠ ವಯೋಮಿತಿ ಎಷ್ಟಿರಬೇಕು ಅಂತ ನೋಡೋದಾದರೆ ಕನಿಷ್ಠ ನಿಮಗೆ 18 ವರ್ಷ ಏಜ್ ಆಗಿರಬೇಕು. ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 35 ವರ್ಷ ಮೀರಿರಬಾರದು. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷಗಳು ಮೀರಿರಬಾರದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಈ ಅಭ್ಯರ್ಥಿಗಳಿಗೆ 40 ವರ್ಷಗಳು ಮೀರಿರಬಾರದು ಅಂತ ಹೇಳಿದ್ದಾರೆ.
ನೆಕ್ಸ್ಟು ಅರ್ಜಿ ಸಲ್ಲಿಸುವ ವಿಧಾನ ಅಂದರೆ ನಿಗದಿತ ಅರ್ಜಿ ಶುಲ್ಕ, ಪಾವತಿಸಬೇಕಾದ ಶುಲ್ಕ ಹಾಗೂ ವಿಧಾನ ಅಂತ ಹೇಳಿದ್ದಾರೆ. ನಿಮಗೆ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ, ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂತ ನೋಡೋದಾದರೆ ಸಾಮಾನ್ಯ ವರ್ಗ ಪ್ರವರ್ಗ 2A, 2B, 3A ಮತ್ತು 3B ಸೇರಿದ ಅಭ್ಯರ್ಥಿಗಳಿಗೆ 250 ರೂಪಾಯಿ ಇದ್ದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ 100 ರೂಪಾಯಿ ಅಪ್ಲಿಕೇಶನ್ ಫೀಸು ಇರುವಂಥದ್ದು. ನಿಗದಿತ ಶುಲ್ಕವನ್ನು ನ್ಯಾಯಾಲಯದ ವೆಬ್ಸೈಟ್, ಈ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ ಮತ್ತು ಅಲ್ಲಿ ನೀಡಲಾದ ಆ ಲಿಂಕ್ ಮುಖಾಂತರ ನೀವು ಆನ್ಲೈನ್ ಪೇಮೆಂಟ್ನ ಮಾಡ್ಬೋದು. ಥ್ರೂ ನೆಟ್ ಬ್ಯಾಂಕಿಂಗಲ್ಲೂ ಮಾಡ್ಬೋದು, ಕ್ರೆಡಿಟ್ ಕಾರ್ಡಲ್ಲೂ ಸಹ ಮಾಡ್ಬೋದು, ಡೆಬಿಟ್ ಕಾರ್ಡಲ್ಲೂ ಸಹ ಮಾಡ್ಬೋದು ಮತ್ತು UPI ಮುಖಾಂತರ ನೀವು ಆನ್ಲೈನ್ ಪೇಮೆಂಟ್ನ ಮಾಡ್ಬೋದು. ಕೊನೆಯ ದಿನಾಂಕ ಬಂದು ಯಾವಾಗ ಅಂತ ನೋಡೋದಾದರೆ 6/5/2024, ಅಂದರೆ ಮೇ 6ನೇ ತಾರೀಕು ಈ ಹುದ್ದೆಗೆ ಅರ್ಜಿ ಹಾಕಲು ಕೊನೆಯ ದಿನಾಂಕ ಆಗಿರುತ್ತೆ. ಮತ್ತು ಪೂರ್ಣ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಸಲು ಕಡೆಯ ದಿನಾಂಕ 8/5/2024 ಆಗಿರುತ್ತೆ. ನೀವು 8/5/2024ರ ಒಳಗೆ ನೀವು ಫೀಸ್ನ ನೀವು ಸಹ ಕಟ್ಟಬೇಕಾಗುತ್ತೆ. ನೆಕ್ಸ್ಟು ಇನ್ನೊಂದು ಮೇನ್ ಇಂಪಾರ್ಟೆಂಟಾಗಿ ಅಭ್ಯರ್ಥಿಗಳು ಅರ್ಜಿಯಲ್ಲಿ ತಮ್ಮ ಚಾಲ್ತಿಯಲ್ಲಿರುವ ದೂರವಾಣಿ ಸಂಖ್ಯೆಯನ್ನು ಮತ್ತು ಇಮೇಲ್ ವಿಳಾಸವನ್ನು ಕಡ್ಡಾಯವಾಗಿ ನಮೂದಿಸಬೇಕು ಅಂತ ಹೇಳಿದ್ದಾರೆ. ಅಂದರೆ ನೀವು ನಿಮ್ಮ ಚಾಲ್ತಿಯಲ್ಲಿರುವಂಥ ನೀವು ಇಟ್ಕೊಂಡಿರುವಂಥ ಒಂದು ಮೊಬೈಲ್ ನಂಬರ್ ಮತ್ತು ನಿಮ್ಮ ಇಮೇಲ್ ಐಡಿನ ನೀವು ಕಡ್ಡಾಯವಾಗಿ ಹಾಕಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ಆನ್ಲೈನ್ ಹೊರತುಪಡಿಸಿ ಖುದ್ದಾಗಿ ಅಂಚೆ ಮೂಲಕ ಅಥವಾ ಇನ್ಯಾವುದೇ ರೀತಿಯಲ್ಲಿ ಸಲ್ಲಿಸುವ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತಲೂ ಸಹ ಹೇಳಿದ್ದಾರೆ. ಆನ್ಲೈನಲ್ಲೇ ನೀವು ಈ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಕಡ್ಡಾಯವಾಗಿ ಹೇಳಿದ್ದಾರೆ. ನೋಡೋದಾದರೆ ಈ ಹುದ್ದೆಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ಅಭ್ಯರ್ಥಿಯು ಭಾವಚಿತ್ರ ಮತ್ತು ಸಹಿಯನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲು ಈ ಕೆಳಕಂಡ ನಿರ್ದೇಶನಗಳನ್ನು ಪಾಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ನೀವು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಸೈನನ್ನು ಸಹ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಎಷ್ಟು ಅಳತೆಯಲ್ಲಿ ಇರಬೇಕು ಅಂತ ನೋಡೋದಾದರೆ 5 ಸೆಂಟಿಮೀಟರ್ ಉದ್ದ ಇರಬೇಕು, 3.6 ಸೆಂಟಿಮೀಟರ್ ಅಗಲ ಇರಬೇಕು ಮತ್ತು 50 KB ಅಳತೆಯಾಗಿರಬೇಕು. ಅಂದರೆ 50 KBಗಿಂತ ಕಡಿಮೆ ಇರಬೇಕು ಅಥವಾ 50 KB ಇರಬೇಕು, 50 KBಗಿಂತ ಜಾಸ್ತಿ ಇರ್ಬೋದು. ಅದು ಕೂಡ JPG ಫಾರ್ಮೆಟಲ್ಲಿ ಸಹ ಇರಬೇಕು, PDF ಫಾರ್ಮೆಟಲ್ಲಿ ಮತ್ತು ಬೇರೆ ಫಾರ್ಮೆಟಲ್ಲಿ ಇರಬಾರ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟು ಭಾವಚಿತ್ರವನ್ನು ಸ್ಕ್ಯಾನ್ ಮಾಡಿ ಅರ್ಜಿಗೆ ಅಪ್ಲೋಡ್ ಮಾಡಬೇಕು ಅಂತಲೂ ಸಹ ಹೇಳಿದ್ದಾರೆ. ನೆಕ್ಸ್ಟು ಯಾವುದೇ ಕಾರಣಕ್ಕೂ ಭಾವಚಿತ್ರದ ಮೇಲೆ ಸಹಿಯನ್ನು ಮಾಡಬಾರದು ಅಂತಲೂ ಸಹ ಹೇಳಿದ್ದಾರೆ. ಮೇನ್ ಇಂಪಾರ್ಟೆಂಟಾಗಿ ಇದನ್ನು ನೀವು ನೋಟ್ ಡೌನ್ ಮಾಡಿಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಫೋಟೋ ಮೇಲೆ ಯಾವುದೇ ಸೈನು ಸಹ ಅದರಲ್ಲಿ ಇರಬಾರ್ದು. ನೆಕ್ಸ್ಟು ನೀವು ಸೈನ್ನ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ ಸಹ ಹೇಳಿದ್ದಾರೆ. ಅಭ್ಯರ್ಥಿಯು ಕಪ್ಪು ಬಾಲ್ ಪಾಯಿಂಟ್ ಪೆನ್ನಿನಲ್ಲಿ ಬಿಳಿ ಹಾಳೆಯ ಮೇಲೆ ಸಹಿ ಮಾಡಿ 2.5 ಸೆಂಟಿಮೀಟರ್ ಉದ್ದ ಮತ್ತು 7.5 ಸೆಂಟಿಮೀಟರ್ ಅಗಲ ಉಳ್ಳದಾಗಿರಬೇಕು ಮತ್ತು 26 KB ಅಳತೆಯದ್ದಾಗಿರಬೇಕು ಹಾಗೂ ಅದು JPG ನಮೂನೆಯಲ್ಲಿರಬೇಕು ಅಂತಲೂ ಹೇಳಿದ್ದಾರೆ. ಅಂದರೆ ನೀವು ಬ್ಲ್ಯಾಕ್ ಪೆನ್ನಲ್ಲೇ ಸಹ ನೀವು ಸೈನ ಮಾಡಬೇಕು. ಅದು ಬ್ಲೂ ಆಗಿರ್ಬೋದು, ರೆಡ್ ಆಗಿರ್ಬೋದು, ಗ್ರೀನ್ ಕಲರ್ ಪೆನ್ನು, ಆ ಯಾವುದೇ ಕಲರ್ ಪೆನ್ನಲ್ಲಿ ನೀವು ಸೈನ್ ಮಾಡೋಂಗಿಲ್ಲ. ಬ್ಲ್ಯಾಕ್ ಕಲರ್ ಪೆನ್ನಲ್ಲೇ ಸೈನ್ ಮಾಡಿ, ಅದರಲ್ಲೂ ಸಹ ವೈಟ್ ಪೇಪರಲ್ಲೇ ನೀವು ಸೈನ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅದು 2.5 ಸೆಂಟಿಮೀಟರ್ ಉದ್ದ ಇರಬೇಕು, 7.5 ಸೆಂಟಿಮೀಟರ್ ಅಗಲ ಇರಬೇಕು. ನೆಕ್ಸ್ಟು 26 KB ಮಾತ್ರ ಇರಬೇಕು ಹಾಗೂ JPG ಫಾರ್ಮೆಟಲ್ಲೇ ಇರಬೇಕು. PDF ಫಾರ್ಮೆಟಲ್ಲಿ ಅದು ತೊಗೊಳ್ಳೋದಿಲ್ಲ. JPG ಫಾರ್ಮೆಟಲ್ಲೇ ನೀವು ಅದನ್ನು ಅಪ್ಲೋಡ್ನ ಮಾಡಬೇಕಾಗುತ್ತೆ. ಅದಾದಮೇಲೆ ಎಲ್ಲ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಆದಮೇಲೆ ನೀವು ಅಪ್ಲಿಕೇಶನ್ ಹಾಕಿರುವಂಥದ್ದು ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಯಾವ ವೆಬ್ಸೈಟ್ ಅಂದರೆ ಈ ವೆಬ್ಸೈಟಲ್ಲಿ http:/ballari.dcourts.government.in/notice/category/requirements ಈ ವೆಬ್ಸೈಟಲ್ಲೇ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ನಾನು ಈ ಸೂಚನೆನ ನಾನು PDFನ ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ನೀವು 6/5/2024 ದಿನಾಂಕದ ರಾತ್ರಿ 11:59ಕ್ಕೆ ಅಲ್ಲಿವರೆಗೂ ಅವಕಾಶ ಇರುತ್ತೆ ನೀವು ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ. ಅದಾದ ನಂತರ ನೀವು ಎಕ್ಸಾಮ್ ಫೀಸ್ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ 8/5/2024 ರಾತ್ರಿ 11:59 ತನಕ ನಿಮಗೆ ಟೈಮ್ ಇರುತ್ತೆ, ನೀವು ಆ ಎಕ್ಸಾಮ್ ಫೀಸ್ನ ಕಟ್ಬೋದು. ನೀವೇನಾದರೂ ಈ ಹುದ್ದೆಗೆ ನೀವು ಆಯ್ಕೆ ಆಗಿದ್ದೀರಾ ಅಂತಂದರೆ ಅರ್ಹ ಅಭ್ಯರ್ಥಿಗಳಿಗೆ SMS ಹಾಗೂ ಇಮೇಲ್ ಮುಖಾಂತರ ಮಾಹಿತಿ ನೀಡಲಾಗುವುದು. ಕೌಶಲ ಪರೀಕ್ಷೆ ಮತ್ತು ಸಂದರ್ಶನಕ್ಕೆ ಅರ್ಹರಾಗಿರುವ ಅಭ್ಯರ್ಥಿಗಳ ಪಟ್ಟಿಯನ್ನು ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಅಂತ ಸಹ ಹೇಳಿದ್ದಾರೆ. ಆನ್ಲೈನ್ ಹೊರತುಪಡಿಸಿ ಯಾವುದೇ ವಿಧಾನದಲ್ಲಿ ಕಳುಹಿಸಿದ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ನೀವು ಆನ್ಲೈನಲ್ಲೇ ಅಪ್ಲಿಕೇಶನ್ನ ಹಾಕಬೇಕು. ಸೊ ಇದಾಗಿತ್ತು ಇವತ್ತಿನ ಬಳ್ಳಾರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಕರೆದಿರುವಂತಹ 19 ಹುದ್ದೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರ್ಯಾರು ಕೋರ್ಟಲ್ಲಿ ಕೆಲಸ ಮಾಡಬೇಕು ಅಂತ ಇದ್ದಾರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.